ಇವತ್ತು ಲಾಗ್ ಬಂದು ಡೈರೆಕ್ಟಾಗಿ ಲೋಡಿಂಗ್ ಪಾಯಿಂಟಲ್ಲೇ ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದೇ ಒಂದು ತೊಟ್ಲು ಲೋಡ್ ಮಾಡಿದ್ದಾರೆ. ಪ್ರೆಸ್ಟೀಜ್ ಬಾಗ್ಮನೆ ಅಪಾರ್ಟ್ಮೆಂಟ್ ಅಂತೇಳಿ. ಟೈಮ್ ನೋಡ್ತಾ ಇರ್ಬೋದು, ಹತ್ತು ಗಂಟೆ ಆಗಿದೆ. ಇದೇ ಫಸ್ಟ್ ಮೊದಲನೇ ಟ್ರಿಪ್ಪು. ನಂದು ಯಾಕೋ ಫ್ರಂಟ್ ವೀಲು ಎಳ್ದಾಡ್ತಾ ಇದೆ, ಏರ್ ಕಡಿಮೆ ಆಗಿದೆ, ಏನು ಪಂಚರ್ ಆಗಿದೆಯಾ ಏನೋ ಗೊತ್ತಿಲ್ಲ. ಹೋಗ್ತಾ ನೋಡ್ಕೊಂಡು ಹೋಗೋಣ ಅಂತ ಅಲ್ಲಿ ಎಲ್ಲಾದರೂ ಪಂಚರ್ ಅಂಗಡಿ ಹತ್ರ. ಬನ್ನಿ, ಇವಾಗ ಸೀದಾ ಹೋಗಿ ಡ್ರಾಪ್ ಪಾಯಿಂಟಲ್ಲಿ ಸಿಗ್ತೀನಿ. ನೋಡೋಣ ಪಂಚರ್ ಏನಾಗಿದೆ, ಟೈರು ಚೆಕ್ ಮಾಡಿಸ್ಕೊಂಡು ಹೋಗೋಣ ಹಂಗೆ ಅಂದಿವಿ. ತೇರಣೆಪುರ ರೋಡಲ್ಲಿ ಹೋಗ್ತಾ ಇದ್ದೀನಿ. ಮುಂದೆ ಹೋಗಿ ದೊಡ್ಡ ಬೊಮ್ಮಸಂದ್ರ ಆರ್ಚ್ ಇದೆಯಲ್ಲ, ಆರ್ಚ್ ಹತ್ರ ಲೆಫ್ಟ್ ತಗೊಂಡು ಒಳಗಡೆ ಹೋಗ್ಬೇಕು ಡ್ರಾಪ್ಗೆ. ಡ್ರಾಪ್ ಮಾಡೋಣ. ಎಲ್ಲೂ ಪಂಚರ್ ಅಂಗಡಿಗಳು ಸಿಕ್ಕಿಲ್ಲ. ಒಂದು ಅಂಗಡಿಯಲ್ಲಿ ಕೇಳಿದೆ ಏರ್ ಹಿಡಿತೀರಣ ಅಂತ, ಅವರು ಏರ್ ಆದ್ರೆ ಹಿಡಿಯಲ್ವಂತೆ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಬರೀ ಏರ್ ಇಕ್ಕೊಡಿ ಅಂತಂದ್ರೆ ಇಕ್ಕೊಡಲ್ಲ, ಅದೇ ಪಂಚರ್ ಆಗೈತೆ ಅಂತೇಳಿ ಹಾ ಬನ್ನಿ ಅಣ್ಣ ಹಾಕೊಡ್ತೀವಿ ಅಂತಾರೆ. ಹಂಗಾಗಿ ನೋಡೋಣ, ಎಲ್ಲಾದ್ರೂ ಬೇರೆ ಕಡೆ ಹಿಡಿಸ್ಬೇಕು. ಮೋಸ್ಟ್ಲಿ ಏರ್ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ. ಎಷ್ಟು ಕಡಿಮೆ ಆಗಿತ್ತು ಅಷ್ಟರಲ್ಲೇ ಇದೆ. ನೋಡೋಣ, ಎಲ್ಲಾದ್ರೂ ಬೇರೆ ಕಡೆ ಹಿಡ್ಸೋಣ ಏರು. ನೋಡಿ, ಲೊಕೇಶನ್ ಹತ್ರ ಬಂದಿದ್ದೀನಿ. ಇಲ್ಲೇ ರೈಟ್ ಸೈಡ್ ಒಂದು ವೈಟ್ ಕಲರ್ ಬಿಲ್ಡಿಂಗ್ ಇದೆಯಲ್ಲ, ಈ ಬಿಲ್ಡಿಂಗ್ ಅಲ್ಲೇ ತೋರಿಸ್ತಾ ಇದೆ ಲೊಕೇಶನು. ನೋಡೋಣ, ಫೋನ್ ಮಾಡ್ತೀನಿ. ಇಲ್ಲೇ ಆದ್ರೆ ಇಳಿಸ್ಬಿಟ್ಟು ಎಲ್ಲಾದ್ರೂ ಪಂಚರ್ ಅಂಗಡಿ ಹುಡ್ಕೊಬೇಕು. ಇದನ್ನು ಡ್ರಾಪ್ ಮಾಡಿ ಒಂದು ಕಾಲು ಗಂಟೆ ಕೂತ್ಕೊಂಡೆ. ಇಲ್ಲೇ ಒಂದೂವರೆ ಕಿಲೋಮೀಟ್ರಿಂದ ಒಂದು ಪಿಕಪ್ ಬಂದಿದೆ, ಲೋಕಲ್ ಟ್ರಿಪ್ಪು. ಇಲ್ಲೇ R M S second stage ಇದೆ ಡ್ರಾಪು. ಹೋಗಿ ಪಿಕಪ್ ಮಾಡ್ಕೊಳ್ಳೋಣ, ಒಂದು ಐದು ನಿಮಿಷ ತೋರಿಸ್ತಾ ಇದೆ. ಪಂಚರ್ ಆಗೈತಣ್ಣ.
ಏರು ಟ್ಯಾಂಕಲ್ಲಿ ಅಲ್ಲಿ ಹಸಿ ಎಲ್ಲ ಆಯಲ್ ಆಗ್ಬಿಟ್ಟಿತ್ತಲ್ಲ, ಟಾಪ್ ಮಾಡಿಬಿಟ್ಟಿದೆ, ಏರ್ ಖಾಲಿ ಆಗ್ಬಿಟ್ಟದೆ.
ಹಲೋ ಸರ್, ಒಂದು ಎರಡು ನಿಮಿಷ ಸರ್, ಬರ್ತಾಯಿದ್ದೀನಿ. ಹಾಂ, ಇಲ್ಲೇ ಇಲ್ಲೇ ಆ ಕೆರೆ ರೋಡಲ್ಲಿ ಬರ್ತಾಯಿದ್ದೀನಿ.
ಬರೀ ಟ್ಯಾಂಕ್ ಮಾತ್ರ ಅಷ್ಟೇನಾ?
ಅಣ್ಣ, ಹಗ್ಗ ಹಾಕ್ಬಿಡ್ಲಾ ಒಂದು?
ಏನ್ ಬೇಡ, ಅಣ್ಣ ಬರ್ತಾರೆ ಬರ್ತಾರೆ ಬರ್ತಾರೆ.
ಬರ್ತಾರಾ? ಫಿಶ್ ಟ್ಯಾಂಕು ಏನೋ ಗೊತ್ತಿಲ್ಲ, ಗ್ಲಾಸ್ ಫಿಟ್ಟಿಂಗ್ ಇದೆ, ಸ್ವಲ್ಪ ಕೇರ್ಫುಲ್ಲಾಗಿ ಹೋಗ್ಬೇಕು. ಮುಂಚೆ ಎರಡು ಕೈಯಲ್ಲಿ ಹಿಡ್ಕೊಂಡ್ರು ತಿರುಗ್ತಾ ಇರಲಿಲ್ಲ ಹ್ಯಾಂಡ್ಲು. ಇವಾಗ ಏರಿಕ್ಕಿಸ್ಕೊಂಡು ಬಂದಲ್ಲ, ಫುಲ್ಲು ಫ್ರೀ ಆಗಿಬಿಟ್ಟಿದೆ. ಬ್ಯಾಕ್ ವೀಲ್ ಏನಾದರೂ ಕಡಿಮೆ ಆದರೆ ಪರವಾಗಿಲ್ಲ, ಬಟ್ ಫ್ರಂಟ್ ವೀಲ್ ಏನಾದರೂ ಏರಿಲ್ಲ ಅಂತಂದರೆ ಎಳೆದಾಡ್ತದೆ ಮತ್ತು ಹ್ಯಾಂಡ್ಲು ಟೈಟ್ ಆಗುತ್ತೆ, ಗಾಡಿನೇ ಓಡ್ಸೋಕ್ಕಾಗಲ್ಲ ಅಂದ್ಕೊಳ್ಳಿ. ಲೊಕೇಶನ್ ಹತ್ರ ಬಂದೆ, ಮುಂದೆ ಲೆಫ್ಟಲ್ಲಿದೆ. ಡ್ರಾಪ್ ಮಾಡೋಣ. ಆರ್ ಎಮ್ ಎಸ್ ಸೆಕೆಂಡ್ ಸ್ಟೇಜಿಗೆ ಬಂದಿದೆ ಡ್ರಾಪು, ಸೆಕೆಂಡ್ ಡ್ಯೂಟಿ. ಇಲ್ಲಿಂದ ಎಲ್ಲಿಗೆ ಬರುತ್ತೆ ನೋಡೋಣ. ಈ ಅಪಾರ್ಟ್ಮೆಂಟ್ಗೆ ಬಂದಿರೋದು. ಯಾವ ಬ್ಲಾಕು ಏನು ಎತ್ತ ಅಂತ ಗೊತ್ತಿಲ್ಲ, ಎಂಟ್ರಿ ಮಾಡಿಸ್ತಾ ಇದ್ದಾರೆ. ಎಂಟ್ರಿ ಆದಮೇಲೆ ತೊಗೊಂಡೋಗಿ ಡ್ರಾಪ್ ಮಾಡಬೇಕು. ಹ್ಞೂ ತೊಗೊಳ್ಳಿ.
ಅದೊಂದು ಅಪಾರ್ಟ್ಮೆಂಟ್ ಒಳಗಡೆ ಡ್ರಾಪ್ ಮಾಡಿ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಜಸ್ಟ್ ಒಂದು ಮುಕ್ಕಾಲು ಅವರ್ ವೆಯ್ಟ್ ಮಾಡಿದೆ. ಇವಾಗ ಒಂದು ಆರ್ಡ್ರ್ ಬಂತು, ಇಲ್ಲೇ ಬಿ ಎಲ್ ರೋಡ್ ಪಿಕಪ್ ಮತ್ತು ಡ್ರಾಪ್ ಬಂದು ಮಲ್ಲೇಶ್ವರಂ ಫಿಫ್ಟೀನ್ ಕ್ರಾಸ್ ಬಂದಿದೆ. ಹೋಗ್ತಾ ಇದ್ದೀನಿ ಪಾಯಿಂಟ್ಗೆ. ಎರಡೂವರೆ ಕಿಲೋಮೀಟ್ರು ಪಿಕಪ್ ಇದೆ. ಪಿಕಪ್ ಮಾಡಿಕೊಂಡೆ ಮಲ್ಲೇಶ್ವರಂ ಡ್ರಾಪ್ ಇದೆ, ಹೋಗಿ ಡ್ರಾಪ್ ಮಾಡೋಣ. ಎಷ್ಟು ಡ್ಯೂಟಿ ಆಗುತ್ತೆ ಏನೋ ಗೊತ್ತಿಲ್ಲ, ನೋಡೋಣ. ಇವತ್ತು ಒಟ್ಟಿನಲ್ಲಿ ಎಲ್ಲ ಲೋಕಲ್ ಟ್ರಿಪ್ಪೇ ಬರ್ತಾ ಇದ್ದಾವೆ. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಒಂದು ಕಾಲು, ಒಂದು ಗಂಟೆ ಹದಿಮೂರು ನಿಮಿಷ ಆಗಿದೆ. ಎಷ್ಟು ಟ್ರಿಪ್ ಆಗುತ್ತೆ, ಏನು ಅರ್ನಿಂಗ್ಸ್ ಎಷ್ಟಾಗುತ್ತೆ ಎಲ್ಲ ನಿಮಗೆ ಲಾಸ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ. ಕೊನೆವರೆಗೂ ವೀಡಿಯೋ ನೋಡ್ತಾ ಇರಿ. ಬನ್ನಿ ಇವಾಗ ಬೇಗ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕದು ಹದಿಮೂರು ಬಾಕ್ಸ್ ಇದ್ವು, ಅದ್ರಲ್ಲಿ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾನೇ ಲೋಡ್ ಮಾಡ್ಕೊಂಡೆ, ಮೇಡಮ್ ಅವ್ರು ಇದ್ರು ಇದು ಸಪ್ರೇಟು. ಇವರು ನೂರು ರೂಪಾಯಿ ಕ್ಯಾಶ್ ಇಲ್ಲೇ ಕೊಟ್ಟರು. ಸರ್ ನೂರು ರೂಪಾಯಿ ಕೊಡ್ತೀನಿ, ಸ್ವಲ್ಪ ಲೋಡ್ ಮಾಡ್ಕೊಳ್ಳಿ ಅಂತಂದರು. ಹಂಗಾಗಿ ಕಡಿಮೆನೇ ಇದ್ವು ಐಟಮು, ಲೋಡ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಐದು ಕಿಲೋಮೀಟ್ರ್ ಇದೆ Malleshwaram fifteen cross. Ice cream box ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ ಅನ್ಲೋಡಿಂಗ್ ಆಯಿತು. ಅಮೌಂಟ್ ಒಂದು ಹಾಕ್ಸ್ಕೊಂಬೋಣ, ಕಾಲ್ ಮಾಡೋಣ ಇರಿ.
ಫೋನ್ ಪೇ ಇದೆಯಾ ನಿಮ್ದು?
ಹಾಂ ಇದೆ ಸರ್, ಹೇಳ್ತೀನಿ ತಗೊಳ್ಳಿ.
ಹಾಂ, ನಂಬರ್ ಕೊಡಿ sir.
Nine five three eight.
Nine five eight.
ಮೂರು ಟ್ರಿಪ್ ಆಗಿದೆ. ಮೂರು ಟ್ರಿಪ್ಪಲ್ಲಿ ಮೂರು ಲೋಕಲ್ ಅಂದ್ಕೊಳ್ಳಿ. ಒಂದು ಮಾತ್ರ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋದೆ, ಅದಾದಮೇಲೆ ಇನ್ನೆಲ್ಲ ಐದಾರು ಕಿಲೋಮೀಟ್ರ್ ಅಷ್ಟೇ. ಆಯಿತು, ನೋಡೋಣ. ಅಮೌಂಟು ಬಂತು. ಸರಿ ಬನ್ನಿ, ಅಲ್ಲಿ ವೆಯ್ಟ್ ಮಾಡೋಣ. ನೆಕ್ಸ್ಟ್ ಯಾವ್ದನ ಟ್ರಿಪ್ ಅಂದರೆ ಅಪ್ಡೇಟ್ ಮಾಡ್ತೀನಿ. ಸ್ನೇಹಿತರೆ, ಇಲ್ಲಿ ಬಂದು ಡ್ರಾಪ್ ಮಾಡಿ ಇಲ್ಲೇ ಕೂತ್ಕೊಂಡೆ. ಜಸ್ಟ್ ಒಂದು ಐದೇ ನಿಮಿಷ ಅಷ್ಟೇ, ಓಕೆನಾ. ಇವಾಗ ಒಂದು ಆರ್ಡ್ರ್ ಬಂದಿದೆ, ಬಸವೇಶ್ ನಗರದಿಂದ ಪಿಕಪ್ ಎಳೆದಿದೆ, ನಾಲ್ಕೂವರೆ ಕಿಲೋಮೀಟ್ರ್ ಇದೆ. ಡ್ರಾಪ್ ಬಂದು ಸೇಮ್ ನಾನು ಇವಾಗ ಎಲ್ಲಿಗೆ ಹೋಗಿದ್ದೆ, R M E second stage Pebble Bay apartment ಹೋಗಿದ್ನಲ್ಲ, ಅದೇ ಅಪಾರ್ಟ್ಮೆಂಟ್ಗೆ ಡ್ರಾಪ್ ಇರೋದು. ಮತ್ತೆ ಪುನಃ ಆ ಕಡೆನೇ ಹೋಗ್ಬೇಕು. ಬನ್ನಿ ಹೋಗೋಣ. ಪಬ್ಬಲ್ ಬೇ ಅಪಾರ್ಟ್ಮೆಂಟ್ ಅಲ್ಲ?
ಅಲ್ಲಿ ಹೋಗಿ ಕಾಲ್ ಮಾಡಿ, ಕಾರ್ಪೆಂಟರ್ ಕನೆಕ್ಟ್ ಮಾಡಿ.
ಹಾಂ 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 ನೋಡಿ, ಎಮ್ ಎಸ್ ರಾಮಯ್ಯ ಸಿಗ್ನಲ್ ಹತ್ರ ನಿಂತಿದ್ದೀನಿ. ನೋಡಿ, ಲೆಫ್ಟಲ್ಲಿ ಇರೋದೇ ಎಮ್ ಎಸ್ ರಾಮಯ್ಯ ಹಾಸ್ಪಿಟಲು. ಬನ್ನಿ, ಸಿಗ್ನಲ್ ಬಿಡ್ತು. ಇನ್ನೊಂದು ಎರಡೂವರೆ ಕಿಲೋಮೀಟ್ರ್ ಐತೆ, ಹೋಗಿ ಡ್ರಾಪ್ ಮಾಡೋಣ. ಸರ್ ಅನ್ಲೋಡ್ ಆಯಿತು, ಅಮೌಂಟ್ ಹಾಕಿದ್ದಾರೆ. ನೋಡಿ, ಬೆಳಗ್ಗೆ ಏರ್ ಇಳಿದೋಗಿತ್ತು ಅಂತ ಹೇಳಿದ್ನಲ್ಲ, ಏರ್ ಇಳಿಸಿದ್ದೆ, ಅದಾದಮೇಲೆ ಇಳಿದಿಲ್ಲ. ಏನಾಗಿದೆ ಗೊತ್ತಾ? ನೋಡಿ ಇಲ್ಲಿ ಮಳೆ ಹೊಡೆದೈತೆ, ಬಟ್ ನಿಧಾನಕ್ಕೆ ಇಳಿಬೋದು. ಇದು ಇವಾಗ ಕಿತ್ತರೆ ಒಂದೇ ಸಲ ಏರ್ ಇಳಿಬೋದು, ಕೀಳೋದು ಬೇಡ. ಪಂಚರ್ ಅಂಗಡಿ ಹತ್ರ ಹೋಗ್ಬಿಟ್ಟು ಅಲ್ಲಿ ಚೆಕ್ ಮಾಡೋಣ. ಅಲ್ಲಿ ಕಿತ್ತರೆ ಗೊತ್ತಾಗುತ್ತೆ, ಪಂಚರ್ ಆದರೆ ಅಲ್ಲೇ ಹಾಕ್ಸ್ಬೋದು. ಜಸ್ಟ್ ಅಲ್ಲೇ ಡ್ರಾಪ್ ಆಗಿದ್ದು ಪಕ್ಕದಲ್ಲಿ ಡ್ರಾಪ್ ಮಾಡಿ ಅಲ್ಲೊಂದು ಆಟೋ ಟರ್ನ್ ಆಗ್ತಾಯಿದೆ ನೋಡಿ. ಆ ಕಾರ್ನರಲ್ಲಿ ಒಂದು ಹೋಟ್ಲಿದೆ, ಊಟ ಮಾಡೋಣ ಅಂತ ಹೋದೆ. ಅಷ್ಟರಲ್ಲಿ ಒಂದು ಡ್ಯೂಟಿ ಬಿತ್ತು. ನೀವು ಬಿ ಎಲ್ ರೋಡಿಂದ ಪಿಕಪ್ ಕೊಟ್ಟಿದ್ದಾನೆ, ಅಲ್ಲಿಂದ ಕುಂಬಳಗೂಡು ಡ್ರಾಪ್ ಇದೆ. ಎತ್ಕೊಂಡೆ, ಇನ್ನೇನು ಮಾಡೋಕ್ಕಾಗಲ್ಲ, ಮೈಸೂರು ರೋಡೇ ಅಲ್ವಾ ಅಂತೇಳಿ. ಇವಾಗ ಇದು ಹೋಗ್ತಾ ಪಂಚರ್ ಬೇರೆ ಹಾಕ್ಸ್ಕೋಬೇಕು, ಪಂಚರ್ ಆಗಿದೆ. ರಿಂಗ್ ರೋಡಲ್ಲಿ ಹೋಗ್ತಾ ಲಗ್ಗೇರಲ್ಲಿ ಒಂದು ಪಂಚರ್ ಅಂಗಡಿ ಇದೆ, ಅಲ್ಲೇ ಹಾಕಿಸ್ಕೊಂಡು ಹೋಗ್ಬೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಫಸ್ಟ್ ಹೋಗಿ ಪಿಕಪ್ ಮಾಡ್ಕೊತೀನಿ. ಇದು
ಅಲ್ಲಿ ಲೋಡ್ ಆಯ್ತಲ್ಲ. Oh my God. Hello bus, ಒಂದು ನಿಮಿಷ, ಒಂದು ನಿಮಿಷ, ನೀವು ನೀವು ಬನ್ನಿ. ಇದು ನೀವು ಪಕ್ಕದವರು ನೋಡಿ, ನಮ್ಮ ಬೇರೆ,
ಪಕ್ಕದಲ್ಲಿ ನಿಮ್ದು ಎಲ್ಲಿ ಡ್ರಾಪು?
ನಮ್ಮದು ಅಲ್ಲಿ ಕಾ ಕಸ್ತೂರ್ಬಾ ರೋಡ್. ಹಾಂ, ಬನ್ನಿ ಬನ್ನಿ ಬನ್ನಿ. ಒಂದು ಒಂದ್ಸರಿ ನೀವು ಬನ್ನಿ, ಇಲ್ಲಿ ಬನ್ನಿ.
ಮೇಡಮ್ ಪೋರ್ಟರ್ ಮಾಡಿದ್ದೀರಾ? ನಿಮ್ಮ ಗಾಡಿ ಆ ಕಡೆ ಹೋಗಿದೆ, ಅವ್ರ ಗಾಡಿ ಈ ಕಡೆ ಬಂದಿದೆ. ಹಾಂ, ಅವ್ರ ಗಾಡಿನೂ ಬಂದಿದೆ. ನಾನು ಬಂದ ತಕ್ಷಣ ಅವ್ರು ಕರೆದ್ರು, ಅವ್ರು ಅಂದ್ಕೊಂಡೆ.
ಆಮೇಲೆ ಇವಾಗ
ಆ ಗಾಡಿ ಬರ್ತಾ ಇದೆ, ಅವ್ರ ಗಾಡಿಗೆ ಹಾಕ್ಬಿಟ್ಟು ಬರ್ತೀನಿ. ಹಿಂಗೆ ಹಾಕ್ಬಿಡಿ ಹಿಂಗೆ. ಹಾಂ, ಇರಲಿ ಬಿಡಿ ಸಾಕು, ಹಂಗೆ ಡಂಪ್ ಮಾಡಿಬಿಡಿ, ರಿವರ್ಸ್ ಹಾಕ್ತೀವಿ. ಇವ್ರು ಏನಪ್ಪ ಮಾಡ್ತಾರೆ, ಗಾಡಿ ಒಂದು ಇಷ್ಟೊತ್ತಾದ್ರೂ ಗಾಡಿ ನೋಡಿದವ್ರು ಲೋಡ್ ಮಾಡ್ಬೇಕು ತಾನೆ ಕರೆದ್ಬಿಟ್ಟು. ಇದು ಬೈಕ್ ಮೇಡಮ್ ತೆಗೆದ್ರೆ ಒಳಗೆ ಹಾಕ್ಬೋದು.
ಬೇಡ ಬೇಡ, ಒಂದು ಬಾಕ್ಸ್ ಹಿಂಗೆ ತಗೊಂಡ್ಬಂದು ಒಂದೇ ಬಾಕ್ಸ್.
ಹಾಂ, ಅಷ್ಟು ಒಂದೇನಾ? ಸೊ ಅಲ್ಲಿ ಪಿಕಪ್ ಪಾಯಿಂಟಲ್ಲಿ ಒಂದು ಪಿಕ್ಚರೇ ನೋಡ್ದೋಯ್ತು, ನೋಡಿರ್ಬೇಕು ಏನಾಯ್ತು ಅಂತ. ಅದು ಯಾರ್ದು ಮಿಸ್ಟೇಕು ಯಾವ ಥರ ಆಯಿತು ಅಂತಲೇ ಹೇಳಕ್ಕೆ ಬರೋಲ್ಲ. ಏನಪ್ಪ ಅಂತಂದರೆ, ನಾನು ಡ್ಯೂಟಿ ಬಂದ ತಕ್ಷಣ ಇಮ್ಮಿಡಿಯೇಟ್ ನಾನು ಪಿಕಪ್ ಪಾಯಿಂಟ್ಗೆ ಹೋದೆ. ಪಿಕಪ್ ಪಾಯಿಂಟ್ಗೆ ಹೋದರೆ ಅಲ್ಲಿ ಏನಾಗಿದೆ, ಕಸ್ಟಮರು ರೆಡಿ ಇದ್ದಾರೆ, ಆ್ಯಕ್ಚುಲಿ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ರು. ಹೋದ ತಕ್ಷಣ ಇಲ್ಲಿ ರಿವರ್ಸ್ ಹಾಕಿ ಅಂತಂದರು, ಹಾಕ್ತೆ. ಹಾಕಿದ ತಕ್ಷಣ ಲೋಡ್ ಮಾಡಿದ್ರು. ಅದಾದಮೇಲೆ ಇನ್ನೊಂದು ಗಾಡಿ ಪೋಟ್ರ್ ಗಾಡಿಯವರು ಫೋನ್ ಮಾಡಿದ್ರು, ಸರ್ ಎಲ್ಲಿ ಬರುತ್ತೆ ಲೊಕೇಶನ್ ಹತ್ರ ಬಂದಿದ್ದೀನಿ ಅಂತ. ಅವಾಗ ಇವ್ರಿಗೆ ಕನ್ಫ್ಯೂಸ್ ಆಯಿತು. ನಾನು ಬುಕಿಂಗ್ ಡೀಟೇಲ್ ತೋರಿಸ್ದೆ. ಅವಾಗ ಹೇಳ್ತಾರೆ, ಸರ್ ಇದು ನಮ್ದಲ್ಲ ಸರ್, ಇಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಅವ್ರದ್ದು ಗಾಡಿ ಅಂತ. ಆ ಥರ ಆಗಿ ಆಮೇಲೆ ಅವ್ರು ಕೇಳಿದ್ರೆ, ಹೌದು ಸರ್ ನಮ್ಮದು. ಅವ್ರು ಮೇಡಮ್ ಅವ್ರೇನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಗಾಡಿ, ಬಟ್ ಅವ್ರು ಕರಿಬೋದಿತ್ತು, ಕರೆದಿಲ್ಲ, ಹೇಳಿಲ್ಲ, ಲೋಡ್ ಆದ್ರೂ ಹೇಳಿಲ್ಲ. ನಾನೇ ಹೋಗಿ ಹೇಳಿ ಮಾತಾಡ್ಸಿದ್ಮೇಲೆ ಗೊತ್ತಾಯ್ತು. ಅದಾದಮೇಲೆ ಆ ಗಾಡಿ ಬಂದಮೇಲೆ ಆ ಗಾಡಿಗೆ ಡಂಪ್ ಮಾಡಿ, ಮತ್ತೆ ಇದು ಒಂದೇ ಒಂದು ಐಟಮ್ ಇದ್ದಿದ್ದು ನೋಡಿ, ನೋಡ್ತಾ ಇರ್ಬೋದು, ಇದು ಒಂದೇ ಐಟಮು, ಒಂದೇ ಬಾಕ್ಸು ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ ಕುಂಬ್ಳಗೂಡು ಡ್ರಾಪು. ಹೋಗ್ತಾ ಪಂಚರ್ ಹಾಕ್ಸ್ಕೊಂಡು ಹೋಗೋಣ ಲಗ್ಗೆರೆ ಬ್ರಿಡ್ಜ್ ಹತ್ರ ಅಂತ ಅಂದ್ಕೊಂಡೆ. ಇವರು ಸರ್ ಅರ್ಜೆಂಟ್ ಇದೆ, ಐದೂವರೆ ಅಷ್ಟರಲ್ಲಿ ತೊಗೊಂಡೋಗಿ ಕೊಡಿ ಸರ್, ಪರವಾಗಿಲ್ಲ, ಐದೂವರೆ ಒಳಗಡೆ ಕೊಡಬೇಕು ಅಂತ ಹೇಳಿದ್ದಾರೆ. ಇದು ರೀಚಿಂಗ್ ಬಂದು ನಾಲ್ಕು ಐವತ್ತು ತೋರಿಸ್ತಾ ಇದ್ದಾನೆ. ಇನ್ನೂ ಒಂದು ಅರ್ಧ ಗಂಟೆ ನಲ್ವತ್ತು ನಿಮಿಷ ಟೈಮ್ ಇಕ್ಕುತ್ತೆ. ಬಟ್ ಪಂಚರ್ ಹಾಕ್ಸ್ಕೊಂಡೆ ಹೋಗ್ತೀನಿ, ನೋಡೋಣ. ಏಕೆಂದರೆ ಅದು ಎಳೆದೋದ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ, ಅದಕ್ಕೆ ಪಂಚರ್ ಹಾಕ್ಸ್ಕೊಂಡಿದ್ದಾಯ್ತು. ನಾನು ಊಟ ಮಾಡೋಣ ಅಂತ ಹೋಗ್ತಾ ಇದ್ದೆ, ಊಟ ಮಾಡೋಕ್ಕಾಗಲಿಲ್ಲ. ನೋಡಿ ಐಟಮ್ ತೋರಿಸ್ತೀನಿ ಬನ್ನಿ. ಇದು ಒಂದೇ ಒಂದು ಬಾಕ್ಸು. ಎಷ್ಟೆಲ್ಲ ಹೆಚ್ಚು ಕಡಿಮೆ ನಾನು ಕೆಂಗೇರಿ ಬಿಟ್ಟು ಹೋಗ್ತಾ ಇದ್ದೆ, ಅಲ್ಲಿ ಮಿಸ್ಟೇಕ್ ಆಗೋಯ್ತು. ಕನ್ಫ್ಯೂಷನ್ ಆಗಿಲ್ಲ ಅಂದಿದ್ರೆ ಸರಿ ಹೋಗ್ತಾಯಿತ್ತು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಮಿಸ್ಟೇಕ್ ಆ ಥರ ಆಗುತ್ತೆ. ಮೊನ್ನೆ ಪಂಚರಲ್ಲಿ ಹಾಕ್ಸ್ಕೊಂಡಿದ್ದಾಯ್ತು. ಊಟ ಮಾಡಲಿಲ್ಲ, ಒಂದು ಎರಡು ಲೋಟ ಕಬ್ಬಿನ ಜ್ಯೂಸ್ ಕುಡಿದೆ. ಸೀದಾ ಹೋಗಿ ಡ್ರಾಪ್ ಮಾಡೋಣ. ಐದೂವರೆ ಲಾಸ್ಟ್ ಟೈಮ್ ಕೊಟ್ಟಿದ್ರು, ಐದೂವರೆ ಒಳಗಡೆ ಡ್ರಾಪ್ ಮಾಡಿ ಅಂತ ಹೇಳಿದರು. ಕರೆಕ್ಟಾಗಿ ನಾಲ್ಕು ಗಂಟೆ ಐವತ್ತು ನಿಮಿಷ ತೋರಿಸ್ತಾ ಇತ್ತು. ಇವಾಗ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ ಅಂದ್ಕೊಳ್ಳಿ, ಅರ್ಧ ಗಂಟೆ ಟೈಮ್ ಇಲ್ಲೇ ವೇಸ್ಟ್ ಆಯಿತು. ಬನ್ನಿ ಹೋಗೋಣ, ಇನ್ನೂ ಒಂದು ಎಷ್ಟು, ಇನ್ನೂ ಹತ್ತು ನಿಮಿಷ ಟೈಮ್ ಇದೆ. ನಾವು ಹೋಗೋಷ್ಟ್ರಲ್ಲಿ ಕವರ್ ಆಗುತ್ತೆ, ಅದೇ ಟೈಮ್ ಆಗುತ್ತೆ. ಬನ್ನಿ ಹೋಗೋಣ. ಅದೇನಾಯಿತು ಅಂದರೆ, ಬೆಳಗ್ಗೆ ಏರ್ ಹಿಡಿಸ್ಕೊಂಡು ಓಡಿಸ್ತಾ ಇದ್ನಲ್ಲ, ಕರೆಕ್ಟಾಗಿತ್ತು. ಓಡಿಸ್ತಾ ಓಡಿಸ್ತಾ ಹ್ಯಾಂಡ್ಲು ಸ್ವಲ್ಪ ಟೈಟ್ ಆದಂಗೆ ಆಗ್ತಾಯಿತ್ತು. ಅವಾಗ ಗೊತ್ತಾಯ್ತು ನನಗೆ ಎಲ್ಲೋ ಪಂಚರ್ ಆಗಿದೆ ಅಂತ. ಇಳಿದ್ಬಿಟ್ಟು ನೋಡಿದ್ರೆ ಅಲ್ಲಿ ಒಂದು ಮಳೆ ಹೊಡೆದಿತ್ತು, ಸ್ಕ್ರೂ, ಆ ಸ್ಕ್ರೂ ಹೊಡೆದಿತ್ತು. ಹಂಗಾಗಿ ಹಾಕ್ಸೋಣ, ಸ್ಲೋವಾಗಿ ಏರ್ ಹೋಗ್ತಾ ಇದೆ ಅಂತ ಅಂದ್ಕೊಂಡು ಇವಾಗ ಬಂದು ಲಗ್ಗೆರೆ ಹತ್ರ ಪಂಚರ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ. ಫ್ರಂಟ್ ವೀಲು ಏರ್ ಇಲ್ಲ ಅಂತಂದ್ರೆ ತುಂಬ ಕಷ್ಟ, ಸ್ಟೇರಿಂಗ್ ಎಳ್ದಾಡೋಕ್ಕಾಗಲ್ಲ, ಹ್ಯಾಂಡ್ಲು ಹ್ಯಾಂಡ್ಲು ಟೈಟ್ ಆಗಿಬಿಡುತ್ತೆ ಅದಕ್ಕೆ. ಸರಿ ಬನ್ನಿ ಹೋಗಿ ಡ್ರಾಪ್ ಮಾಡೋಣ ಇವಾಗ. ಐದೂವರೆ ಅಷ್ಟರಲ್ಲಿ ಹೋಗ್ಬೇಕು ಅಂತ ಹೇಳಿದ್ರು. ಕರೆಕ್ಟ್ ಟೈಮ್ ರೀಚ್ ಆಗಿದ್ದೀನಿ ಇದೇ ಕಂಪ್ನಿಗೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಸರಿ ಗೇಟ್ ಹತ್ರನೇ ವೆಯ್ಟ್ ಮಾಡಿ ಸರ್ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬಂದಮೇಲೆ ಅನ್ಲೋಡ್ ಮಾಡಿಬಿಟ್ಟು ಇಲ್ಲಿ ಎಲ್ಲಾದರೂ ಹಾಕ್ಕೊತೀನಿ ಸೈಡಲ್ಲಿ. ಎಲ್ಲಿ ಅಂತಂದರೆ ಕುಂಬ್ಳಗೂಡು ಇಂಡಸ್ಟ್ರಿಯಲ್ ಏರಿಯಾ ಡ್ರಾಪ್ ಬಂದಿರೋದು. ಇಲ್ಲಿಂದ ಯಾವುದಾದ್ರೂ ಬೀಳ್ತದ ನೋಡಬೇಕು. ಐದೂವರೆ ನೋಡೋಣ ಏನಾಗುತ್ತೆ, ಅಪ್ಡೇಟ್ ಮಾಡ್ತೀನಿ. ಇದೊಂದು ಡ್ರಾಪ್ ಮಾಡ್ತೀನಿ ರೀ. ಆ ಕಂಪ್ನಿ ಒಳಗಡೆ ಡ್ರಾಪ್ ಮಾಡಿ ಅಮೌಂಟ್ ಇಸ್ಕೊಳ್ಳೋದು ಒಂದು ಹತ್ತು ನಿಮಿಷ ಆಯಿತು. ಕೊನೆಗೂ ಅಮೌಂಟ್ ಇಸ್ಕೊಂಡು ಬಂದೆ. ಇವಾಗ ಒಂದು ಪಿಕಪ್ ಕೊಟ್ಟಿದ್ದಾನೆ. ಎಲ್ಲಿ ನಾಲ್ಕೂವರೆ ಕಿಲೋಮೀಟ್ರ್ ತೋರಿಸ್ತಾ ಇದೆ ಪಿಕಪ್ಪು. ಎಲ್ಲಿ ಬರುತ್ತೆ? ಕಂಬಿಪುರ ಪಿಕಪ್ಪು. ಓಕೆನಾ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಡ್ರಾಪ್ ಬಂದು ಯಗ್ನಳ್ಳಿ ಕೊಟ್ಟಿದ್ದಾನೆ. ಯಾವುದೋ ಒಂದು ಬನ್ನಿ, ಇದೊಂದು ಕಿತ್ತಾಕ್ಬಿಟ್ಟು ಆ ಕಡೆಯಿಂದ ಬಿದ್ದರೆ ಬೀಳಲಿ, ಬಿದ್ದಿಲ್ಲ ಅಂತಂದರೆ ಮನೆಗೆ ಬಂದರೆ ಆಗುತ್ತೆ. ಯಾಕೆಂದರೆ ಟೈಮ್ ಇವಾಗ ಆಲ್ರೆಡಿ ಆರು ಗಂಟೆ ಆಯಿತು. ಓಕೆನಾ, ಇದನ್ನು ಪಿಕಪ್ ಮಾಡಿ ನಾನು ಡ್ರಾಪ್ ಮಾಡೋಷ್ಟರಲ್ಲಿ ಏಳುವರೆ ಏಳು ಮುಕ್ಕಾಲು ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಇನ್ನೇನು ಎಂಟು ಗಂಟೆ ಅಂತ ಅಂದ್ಕೊಳ್ಳಿ, ನೋಡೋಣ ಬನ್ನಿ ಏನಾಗುತ್ತೆ. ಗೂಡ್ಸ್ ಗಾಡಿಗಳು ಕಂಬಿಪುರ ಹೋಗ್ಬೇಕು ಅಂತಂದರೆ ಅಲ್ಲಿ ಅಂಚೆಪಾಳ್ಯ ಇದೆಯಲ್ಲ, ಆ ಕಡೆಯಿಂದ ಬರಲ್ಲ. ಅಲ್ಲಿ ಪೋಲ್ ಹಾಕ್ಬಿಟ್ಟಿದ್ದಾರೆ, ಹೈಟ್ ಇರೋ ಗಾಡಿಗಳು ಬರಲ್ಲ. ಇಲ್ಲಿ ಸ್ವಲ್ಪ ಮುಂದೆ ಬಂದರೆ ಒಂದು ಐವತ್ತು ಮೀಟ್ರ್ ನೂರು ಮೀಟ್ರ್ ಹಿಂದೆ ಒಂದು ಯೂ ಟರ್ನ್ ಇದೆ. ಆ ಯೂ ಟರ್ನ್ಗಿಂತ ಸ್ವಲ್ಪ ಹಿಂದೆನೇ ಒಂದು ಲೆಫ್ಟ್ ರೋಡ್ ಬರುತ್ತೆ. ಇದೇ ರೋಡಲ್ಲೂ ಈ ರೋಡಲ್ಲಿ ಬಂದರೆ ಆರಾಮಾಗಿ ಕಂಬಿಪುರಕ್ಕೆ ಹೋಗುತ್ತೆ. ಯಾಕೆಂದರೆ ಅಲ್ಲಿ ನೀವು ಅಂಚೆಪಾಳ್ಯ ಹೋಗುತ್ತೆ ಅಂದ್ಕೊಂಡು ಬಂದರೆ ಅಲ್ಲಿ ಪಾಸ್ ಆಗಲ್ಲ ಗಾಡಿ. ಮುಂಚೆ ಹೋಗ್ತಾ ಇತ್ತು, ಇವಾಗ ಬಟ್ ಪೋಲ್ ಹಾಕಿದ್ದಾರೆ. ಆ ಪೋಲ್ ಹಾಕಿರೋದ್ರಿಂದ ಆ ಸ್ವಲ್ಪ ಮುಂದೆ ಬಂದು ಕುಂಬಳಗೋಡು ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಅದಕ್ಕಿಂತ ಸ್ವಲ್ಪ ಹಿಂದೆ ಲೆಫ್ಟ್ ತಗೊಂಡ್ರೆ ಹೋಗುತ್ತೆ. ನಿಮಗೆ ಲ್ಯಾಂಡ್ ಮಾರ್ಕ್ ಬಂದು ದೊಡ್ಡಲ್ಮರ ಹೋಗುತ್ತೆ ನೋಡಿ, ಕರೆಕ್ಟಾಗಿ ಆ ರೋಡ್ ಆಪೋಸಿಟೇ. ಎಷ್ಟು? ಇಪ್ಪತ್ತೈದು ಇಪ್ಪತ್ತೈದು ಕೆ ಜಿ ಬ್ಯಾಗಾ? ಕಂಬಿಪುರ ಲೋಡ್ ಮಾಡ್ಕೊಂಡು ಬರೋಷ್ಟರಲ್ಲಿ ಸಾಕಾಗೋಯ್ತು. ಕೆಂಗೇರಿ ಪಾಸ್ ಆಗಿ ಇವಾಗ ಮೈಲ್ಸಂದ್ರ ಗೇಟಲ್ಲಿ ಹೋಗ್ತಾ ಇದ್ದೀನಿ. ಏನು ಗೊತ್ತಾ, ಇದು ಕೆಂಗೇರಿ ಫುಲ್ ಹೆವಿ ಜಾಮು, ಅಂಚೆಪಾಳ್ಯದಿಂದನೂ ಜಾಮು. ಮತ್ತು ಇದು ಡ್ಯೂಟಿ ಬರುವಾಗ ನನಗೆ ಯಗ್ನಳ್ಳಿ ಅಂತ ಬಂತು. ಇವಾಗ ಲೊಕೇಶನ್ ಹಾಕಿ ನೋಡಿದ್ರೆ ರಿಂಗ್ ರೋಡಲ್ಲಿ ತೋರಿಸ್ತಾ ಇದೆ. ಸುಮ್ಮನಹಳ್ಳಿ ಆದಮೇಲೆ ಪೈಪ್ಲೈನ್ ರೋಡ್ ಬರುತ್ತೆ ನೋಡಿ, ಅಲ್ಲೇನೆ ring road, service road, pipeline road, ಅಲ್ಲೇನೆ ಡ್ರಾಪು. ಏನೋ ಒಳ್ಳೇದಾಯ್ತು ಬಿಡಿ, ಡ್ರಾಪ್ ಮಾಡಿಬಿಟ್ಟು ಸೀದಾ ರಿಂಗ್ ರೋಡಲ್ಲಿ ಬಂದರೆ ನಾಯಂಡಹಳ್ಳಿ ರೂಟು ಮನೆಗೆ ಬಂದ್ಬಿಡ್ಬೋದು. ನೋಡಿ, ಏಳುವರೆಗೆ ಅನ್ಲೋಡ್ ಆಯಿತು. ಇಲ್ಲೇನೆ ಸೀದಾ ಸುಮ್ಮನಹಳ್ಳಿಯಿಂದ ಬಂದರೆ ಸರ್ವಿಸ್ ರೋಡು ಇಲ್ಲಿ ನೋಡಿ, ಇದು pipeline road, pipeline road ಇದೆಯಲ್ಲ ಅಂಡರ್ ಪಾಸ್, ಅಂಡರ್ ಪಾಸ್ ಹತ್ರನೇ ಬಂದರೆ ಅಂಡರ್ ಪಾಸಿಂದ ಸ್ವಲ್ಪ ಡೌನ್ ಬಂದರೆ ಇಲ್ಲೇ ಅನ್ಲೋಡ್ ಆಯಿತು. ಇವಾಗ ಮತ್ತೆ ಅಂಡರ್ ಪಾಸು ಕೆಳಗಡೆ ಹೋಗಿ ಮತ್ತೆ ರಿಂಗ್ ರೋಡ್ ಜಾಯ್ನ್ ಆಗಿ ಹೋಗಬೇಕು. ನೋಡ್ತೀನಿ, ಒಂದು ಹತ್ತು ನಿಮಿಷ ವೆಯ್ಟ್ ಮಾಡ್ತೀನಿ. ಯಾವ್ದಾರ ನಾನು ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಮನೆಗೆ ಹೋಗೋಣಂತೆ. ನೋಡೋಣ, ಹಂಗೆ ಒಂದು ಹತ್ತು ನಿಮಿಷ ಆದಮೇಲೆ ಹೇಳ್ತೀನಿ ಯಾವುದಕ್ಕೂ. ಡ್ರಾಪ್ ಮಾಡಿ ಒಂದು ಕಾಲು ಗಂಟೆ ನೋಡಿದೆ, ಯಾವುದೂ ಬೀಳಲಿಲ್ಲ. ಏಳುವರೆಗೆ ಡ್ರಾಪ್ ಆಯಿತು ಕರೆಕ್ಟಾಗಿ. ಇನ್ನೇನು ಮನೆ ಹತ್ರ ಹತ್ತತ್ರ ಬಂದ್ಬಿಟ್ಟಿದ್ದೀನಲ್ಲ ಅಂತೇಳಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಓಕೆನಾ, ಟೋಟಲಾಗಿ ಆರು ಟ್ರಿಪ್ ಮಾಡಿದ್ದೀನಿ. ಆರು ಟ್ರಿಪ್ಪಿಂದ ಎರಡು ಸಾವಿರದ ಆರುನೂರು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಸ್ಕ್ರೀನ್ ಶಾಟಲ್ಲಿ ನೀವು ನೋಡ್ಕೋಬೋದು. ಏನಪ್ಪ ಅಂದರೆ ಇವತ್ತೆಲ್ಲ ಫುಲ್ ಲೋಕಲ್ ಟ್ರಿಪ್ಪೇ ಕೊಟ್ಟ. ಅಲ್ಲಿಗಾಗಿ ಬೆಳಗ್ಗೆ ಒಂದು ವಿದ್ಯಾರಣ್ಯಪುರಕ್ಕೇನೋ ಹೋದೆ, ಅದೊಂದು ಲಾಂಗ್ ಟ್ರಿಪ್ಪು ಕೊಟ್ಟಿದ್ದು. ಅದಾದಮೇಲೆ ಒಂದು ಕುಂಬ್ಳಗೋಡ್ಗೆ ಹೋದೆ, ಅದೊಂದು ಎರಡೇ ಲಾಂಗ್ ಟ್ರಿಪ್ ಕೊಟ್ಟಿದ್ದು. ಲಾಂಗ್ ಅಂತಂದರೆ ಅವು ಅಂತ ಏನು ಲಾಂಗ್ ಏನಲ್ಲ, ಸದ್ಯಕ್ಕೆ ಅವು ಎರಡೇ ಲಾಂಗ್ ಕೊಟ್ಟಿದ್ದು. ಹಂಗಾಗಿ ಇನ್ನು ಮಿಕ್ಕಿದವೆಲ್ಲ ಲೋಕಲ್ ಟ್ರಿಪ್ಗಳೇ ಮಾಡಿದ್ದು. ಲೋಕಲಲ್ಲಿ ಏನಪ್ಪ ಅಂತಂದರೆ ಗಾಡಿ ಜಾಸ್ತಿ ಓಡಲ್ಲ, ಮತ್ತು ಲೋಕಲ್ ಟ್ರಿಪ್ಪಲ್ಲಿ ವರ್ಕೌಟ್ ಆಗುತ್ತೆ ಒಂದು. ಅಲ್ಲಿ ನೀವು ಲಾಂಗ್ ಟ್ರಿಪ್ ಹೊಡೆದ್ರೆ ಲಾಸ್ ಆಗುತ್ತೆ. ಬಟ್ ನಾನು ಏನು ಮಾಡ್ತೀನಿ ಅಂತಂದರೆ ಲೋಕಲ್ ಟ್ರಿಪ್ಪೇ ಮಾಡೋಣ ಇಲ್ಲ ಲಾಂಗ್ ಟ್ರಿಪ್ಪೇ ಮಾಡೋಣ ಅಂತ ಅಂದ್ಕೊಳ್ಳಲ್ಲ. ಯಾವ ಟ್ರಿಪ್ ಬರುತ್ತೆ ಅದನ್ನು ಎತ್ಕೊಂಡು ನಾನು ಡ್ಯೂಟಿ ಮಾಡ್ತಾ ಇರ್ತೀನಿ. ಲೋಕಲ್ ಬಂದರೆ ಎತ್ಕೊತೀನಿ, ಲಾಂಗ್ ಬಂದ್ರೂ ಎತ್ಕೊತೀನಿ.
ಆ ಥರ ಮಾಡ್ತೀನಿ. ನನ್ನ ಡ್ಯೂಟಿಗಳು ಈ ಥರ ಇರುತ್ತೆ. ಓಕೆ, ಇವಾಗ ಈ ಟ್ರಿಪ್ನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಅರ್ನಿಂಗ್ಸ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ ನಿಮಗೆ, ಅಪ್ಡೇಟ್ ಮಾಡೋಂಥದ್ದು ಇನ್ನೇನಿಲ್ಲ. ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸುಮ್ಮನಹಳ್ಳಿ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀನಿ ಇವಾಗ. ಈ ಬ್ರಿಡ್ಜ್ ಮೇಲೆ ಬಂದರೆ ಈ ಅಪಾರ್ಟ್ಮೆಂಟ್ ನೋಡಿದ್ರೆ ರೇಣುಕಾ ಸ್ವಾಮಿನೇ ನೆನಪಾಗ್ತಾನೆ. ಹೇಳ್ತೀನಲ್ಲ ಅಂತ ಅನ್ಕೋಬಿಡಿ, ಏನು ಮಾಡೋಕ್ಕಾಗಲ್ಲ. ಹಿಂಗೆ ಹೋಗ್ತಾ ಇರ್ತೀವ, ಈ ಕಡೆ ತಿರುಗಿ ನೋಡಿದ್ರೆ ನೋಡಿ ಅಪಾರ್ಟ್ಮೆಂಟ್ ಕಾಣಿಸುತ್ತೆ, ದೊಡ್ಡದೊಂದು ಮೋರಿ ಕಾಣಿಸುತ್ತೆ. ಅದಾದ್ಮೇಲೆ ಅದೊಂದು ಇನ್ಸಿಡೆಂಟ್ ನೆನಪಾಗೇ ಆಗುತ್ತೆ ಯಾರಿಗೆ ಆದರೂ ಅಷ್ಟೇ, ನನಗೆ ಅಂತಲ್ಲ. ಓಕೆ, ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Okay, take care, bye bye, see you.